Welcome to my channel HRK Lifestyle. Please subscribe the channel and click a bell button for more videos.
ನಮ್ಮನೆಯವರು ಬೆಳಗ್ಗೆ ಬೇಗ ಊರಿಂದ ಬಂದಿದ್ದರು. ಬರಬೇಕಾದ್ರೆ ಇದನ್ನು ತಂದಿದ್ದರು. ತುಂಬ ಜನ ಕೇಳಿರ್ತೀರ ಇದ್ರ ಬಗ್ಗೆ, ನಂತರು ಬೀಳು ಅಂತ. ಈ ಪಾಪುಗೆ ಹೊಟ್ಟೆ ನೋವು ಬರಬಾರ್ದು, ಮೋಷನ್ ಪ್ರಾಬ್ಲಮ್ ಆಗಬಾರ್ದು ಅಂತ ತೊಟ್ಲಲ್ಲೆಲ್ಲ ಇಡ್ತಾಯಿದ್ವಿ. ಹಾಗೆ ನಮ್ಮದು ಹಳ್ಳಿ ಆಗಿರೋದ್ರಿಂದ ಊರಿಂದ ಬರಬೇಕಾದ್ರೆ ನಮ್ಮತ್ತೆ ಅಂದರೆ ನಮ್ಮಮ್ಮ ಸ್ವಲ್ಪ ಮನೆಗೆ ಏನೇನು ಬೇಕು ಊರಲ್ಲಿ ನಾವು ಬೆಳೆದಿರೋದನ್ನೆಲ್ಲ ಕೊಟ್ಟು ಕಳಿಸಿದ್ದೇವೆ. ಪಪ್ಪಾಯ ನಮ್ಮ ಮನೇಲಿ ಬೆಳೆದಿರೋದು, ಬಾಳೆಹಣ್ಣು ಎಲ್ಲ ಪ್ರತಿಯೊಂದೂ. ಮಂಗಳವಾರ ವ್ಯಾಕ್ಸಿನೇಷನ್ಗೆ ಅಂತ ಹೇಳಿ ಹೋಗಿದ್ವಿ, ಅದಾಗಿರಲಿಲ್ಲ. ಸೊ ಗುರುವಾರ ಬನ್ನಿ ಅಂತ ಹೇಳಿದರು. ಹಾಗಾಗಿ ಹೊರಟಿದ್ದೀವಿ ವ್ಯಾಕ್ಸಿನೇಷನ್ಗೆ. ಎಲ್ಲ ರೆಡಿಯಾಗಿ ನಮ್ಮನೆಯವರು ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದೇವೆ. ಸೊ ಈಗ ಹೊರಡಬೇಕು. ರೆಡಿಯಾಗಿ ನಾವು ಈಗ ವ್ಯಾಕ್ಸಿನೇಷನ್ಗೆ ಹೊರಟ್ವಿ. ನಮ್ಮನೆಯವರು ಪಾಪುನೇ ಎತ್ಕೊಂಡು ಬರ್ತಾ ಇದ್ದಾವೆ, ನೋಡ್ತಾ ಇರ್ಬೋದು. ಈಗ ಹೊರಟಿದ್ದೀವಿ. ನಮ್ಮದು ಪುಟ್ಟದಾದೊಂದು ಕಾರಿದೆ, ಆ ಕಾರಲ್ಲಿ ನಾವು ಹೋಗ್ತಾ ಇದ್ದೀವಿ. ಈಗ ಹೊರಟು ನಮ್ಮ ಕಾರಲ್ಲಿ ಹೊರಟಿದ್ದೀವಿ. ಮನೆಯಲ್ಲಿ ಹೋಗಬೇಕಾದ್ರೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇವತ್ತಾದರೂ ನಾವು ಹೋಗೋ ಕೆಲಸ ನೀಟಾಗಿ ಆಗಲಿ ಅಂತ ಅಂದ್ಕೊಂಡು ಹೊರಟ್ವಿ. ಇವತ್ತು ಜೂನ್ 5 ಪರಿಸರ ದಿನಾಚರಣೆ, ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾವೆ. ಇಲ್ಲಿ ನಮ್ಮನೆ ಅಕ್ಕಪಕ್ಕ ಎಲ್ಲ ಮರಗಳನ್ನ ಕಡ್ದಾಕಿದ್ದಾವೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಜಾಥಾ ನಡೀತಾ ಇತ್ತು.
ನೀನ್ ಯಾವಾಗ ಮಗ್ನ ಹೆಂಗೆ ನಡ್ಕಂತ ಸ್ಕೂಲಿಗೆ ಹೋಗೋದು, ಕಾಲೇಜು ಸ್ಕೂಲಿಗೆ ಚಿನ್ನಮ್ಮ?
ಕೂಡ ಸ್ಕೂಲು ಕಾಲೇಜ್ ಲೈಫಲ್ಲಿ ಇದ್ದಾಗ ಈ ಥರ ಜಾಥಾ ಹೋಗಿರ್ತೀವಿ. ಆ ಥರ ಮೆಮೊರಿ ನಿಮಗೂ ಇದೆಯಾ? ಇದ್ದರೆ ನೆನಪಿಸ್ಕೊಳ್ಳಿ, ಒಂಥರ ಸ್ವೀಟ್ ಮೆಮೊರಿ. ಹಾಗೆ ಆ ಜಾಥಾ ಎಲ್ಲ ನೋಡ್ಕೊತ ನಾವು ತಲುಪಬೇಕಾಗಿರೋ ಪ್ಲೇಸ್ಗೆ ಬಂದ್ವಿ. ನಮ್ಮ ಹಾಸನಲ್ಲಿ ಕೃಷ್ಣ ಹಾಸ್ಪಿಟಲಲ್ಲಿ ನಾವು ಪಾಪುಗೆ ವ್ಯಾಕ್ಸಿನೇಷನ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಒಳಗಡೆ ಅಂದರೆ ಪಾಪುಗೆ ವ್ಯಾಕ್ಸಿನೇಷನ್ ಮಾಡೋದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ನಮಗಿಂತ ಮುಂಚೆ ತುಂಬ ಜನ ಬಂದಿದ್ದರು. ನಮ್ಮಮ್ಮ ಕೂಡ ವೆಯ್ಟ್ ಮಾಡ್ತಾ ಇದ್ದಾವೆ. ಹಾಗೆ ನಮ್ಮಮ್ಮ ಅಕ್ಕಪಕ್ಕ ನಿಮ್ಮ ಮಗುಗೆ ಎಷ್ಟು ತಿಂಗಳು, ಎಷ್ಟನೇ ವ್ಯಾಕ್ಸಿನೇಷನ್ನು, ಪಾಪು ಯಾವ ಥರ ರಿಯಾಕ್ಟ್ ಮಾಡುತ್ತೆ, ತುಂಬ ಜ್ವರ ಬಂದಿತ್ತಾ, ಹತ್ತಿರ ಹೇಗೆ ಸಮಾಧಾನ ಮಾಡಿದ್ವಿ, ಆ ಥರ ಎಲ್ಲ ಅಕ್ಕಪಕ್ಕದವ್ರನ್ನ ಕೇಳಿಕೊಂಡು ಮಾತಾಡಿಸ್ಕೊಂಡು ಕೂತಿದ್ರು. ವ್ಯಾಕ್ಸಿನೇಷನ್ ಎಲ್ಲ ಮುಗಿಸ್ಕೊಂಡು ಆಯಿತು. ನನ್ನ ಮಗಳೇನು ತುಂಬ ಹಠ ಮಾಡಲಿಲ್ಲ, ಸ್ವಲ್ಪ ಚುಚ್ಚಬೇಕಾದ್ರೆ ಹತ್ರು. ಬಟ್ ಮನೆಗೆ ಹೋಗೋ ಅಷ್ಟರೊಳಗೆ ಸ್ವಲ್ಪ ಲೈಟಾಗಿ ಜ್ವರ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಹಾಗೆ ಆನ್ the way ಬರ್ತಾ ನನಗೆ ಅಮ್ಮ ಪೇಸ್ಟ್ರೀಸ್ ಬೇಕ್ರಿ ಅಂದರೆ ತುಂಬ ಇಷ್ಟ. ಅಲ್ಲಿ ನಮ್ಮಮ್ಮ ನನಗೆ ಬ್ರೆಡ್ಡು ರಸ್ಕು ತೊಗೊಂಡ್ರು. ಆ್ಯಂಡ್ ತೊಗೊಂಡು ಬರ್ತಾ ನಾವು ಮದುವೆ ಆಗಿದ್ದ ಪ್ಲೇಸ್ ಇದು. ಒಂದು 2.5 ಇಯರ್ ಬ್ಯಾಕು ನಾವಿಲ್ಲೇ ಮದುವೆ ಆಗಿದ್ದು. ನನಗಿಷ್ಟ ಅಂತ ನಮ್ಮ ಮನೆಯವ್ರು ಡೈರಿ ಮಿಲ್ಕ್ ತೊಗೊಂಡು ಕೊಟ್ಟರು. ನನ್ನ ತಾಯಿ ಕಾರ್ಡು. ಈ ತಾಯಿ ಕಾರ್ಡಲ್ಲಿ ತುಂಬ ಹೆಲ್ಪ್ಗಳಿದೆ.
ವ್ಯಾಕ್ಸಿನೇಷನ್ ಹಾಕ್ಸೋದನ್ನೆಲ್ಲ ಇದರಲ್ಲಿ ಬರೆದಿರ್ತವೆ. ಆ್ಯಂಡ್ ಈಗ ಫಸ್ಟ್ ಟೈಮು ತಾಯಿ ಆಗಿರ್ತಾರಲ್ಲ, ಅವರು ಹೇಗೆಲ್ಲ ಮಕ್ಕಳನ್ನ ನೋಡ್ಕೊಬೇಕು, ಅವ್ರು ಯಾವ ಥರ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕು, ಹೇಗೆಲ್ಲ ಇಟ್ಕೋಬೇಕು ಅನ್ನೋದು ಇರೋ ಪ್ರತಿಯೊಂದು ಡೀಟೇಲ್ಸು ಈ ಕಾರ್ಡಲ್ಲಿ ಇರುತ್ತೆ. ಸೊ ಇದನ್ನು ತುಂಬ ಜನ ಮಾಡಿಸಿರ್ತವೆ. ಬಟ್ ಇದರಲ್ಲಿ ನಮ್ಮದು ಮಿಸ್ಟೇಕ್ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, AJ Uvika R Gowda ಅಂತ ಹೇಳಿ ಮಾಡಿದ್ದಾವೆ. ಸೊ ಇವತ್ತು ವ್ಯಾಕ್ಸಿನೇಷನ್ ಹಾಕ್ಸೋಕೆ ಹೋಗಿದ್ವಲ್ಲ ನಾವು, ಲಾಸ್ಟ್ ಪೇಜ್ನಲ್ಲಿ ನೇಮ್ ಮಿಸ್ಟೇಕ್ ಆಗಬಾರ್ದು ಅಂತ ನೀಟಾಗಿ ಬರೆದು ಕೂಡ ತೋರಿಸಿದ್ದೀವಿ. ಇಂಗ್ಲೀಷಲ್ಲಿ ಕೂಡ ಉವಿಷ್ಕಾ ಆರ್ ಗೌಡ ಆ್ಯಂಡ್ ಕನ್ನಡದಲ್ಲೂ ಉವಿಷ್ಕಾ ಆರ್ ಗೌಡ ಅಂತ ಬರೆದಿದ್ದೀವಿ. ಬಟ್ ಆದ್ರೂ ಕೂಡ ಇಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ. ಸೊ ಈ ಥರ ಮಿಸ್ಟೇಕ್ಸ್ಗಳು ಆಗ್ತಾ ಇರುತ್ತೆ. ಸೊ ಆದಷ್ಟು ನೀವು ನೋಡ್ಕೊಳ್ಳಿ ಯಾವ ಥರ ಕರೆಕ್ಟಾಗಿ ಬರೆದಿದ್ದಾರಾ ಇಲ್ವಾ ಅಂತ. ಸೊ ಕನ್ಫರ್ಮೇಷನ್ಗೆ ನಾನು ಇನ್ನೊಂದು ಸಲ ಬರಿತಾ ಇದ್ದೀನಿ. ಸೊ ಮತ್ತೆ ಬರೆದಿದ್ದೀನಿ. ಇದು ನನ್ನ ಮಗಳ ಕರೆಕ್ಟ್ ಹೆಸರು AJ Uvishka R Gowda. So ಇಲ್ಲಿ AJ Uvika R Gowda ಆಗಿದೆ. ಸೊ ಈ ಥರ ನಿಮ್ಮಲ್ಲೂ ಏನಾದ್ರು ಮಿಸ್ಟೇಕ್ಗಳಿರುತ್ತೆ, ನೋಡ್ಕೊಳ್ಳಿ, ಕರೆಕ್ಟಾಗಿ ಎಂಟ್ರಿ ಮಾಡಿಸಿ. ಇಲ್ಲಾಂದರೆ ಮುಂದೆ ಯಾವುದಕ್ಕಾದರೂ ಒಂದಕ್ಕೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಇದು. ಸೊ ನಂದು ಕೂಡ SLCನಲ್ಲಿ ರಕ್ಷಿತಾ ನನ್ನ ನೇಮ್ ಬಂದು, ಬಟ್ ಅವರು ರಕ್ಷಿತಾ ಮಾಡಿಬಿಟ್ಟಿದ್ರು. ಹಾಗಾಗಿ ತುಂಬ ಪ್ರಾಬ್ಲಮ್ ಆಯಿತು. ಪಾಸ್ಪೋರ್ಟ್ ಮಾಡಿಸೋ ಟೈಮಲ್ಲೆಲ್ಲ ಸಿಕ್ಕಾಬಟ್ಟೆ ಓಡಾಡಿದ್ವಿ. ಸೊ ಈ ಥರ ಮಿಸ್ಟೇಕ್ಸ್ಗಳಿರುತ್ತೆ. ಸೊ ಚೆಕ್ ಮಾಡಿಕೊಂಡು ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಪ್ರತಿಯೊಂದು ಡೀಟೇಲ್ಸು ಕೊಟ್ಟಿದ್ದಾವೆ. ನಾವು ಮಕ್ಕಳಿಗೆ ಯಾವ ಟೈಮಲ್ಲಿ ಫುಡ್ ಕೊಡಬೇಕು, ದಿನಕ್ಕೆ ಎಷ್ಟು ಸಲ ನಾವು ಫೀಡಿಂಗ್ ಮಾಡಬೇಕು ಅನ್ನೋದು. ಈಗ ಫಸ್ಟ್ ಟೈಮ್ ಪಾಪು ಆಗಿರೋರಿಗೆ ಅವೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಮನೆಯಲ್ಲಿ ಸ್ವಲ್ಪ ದೊಡ್ಡವರಿದ್ದರೆ ಅದನ್ನೆಲ್ಲ ಹೇಳ್ಕೊಡ್ತವೆ, ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತಲ್ವ. ಸೊ ಆದಷ್ಟು ಇದನ್ನು ನೋಡಿಕೊಂಡು ನೀವು ಅನುಸರಿಸ್ಕೋಬೋದು ಯಾವ್ಯಾವ ಥರ ಮಾಡಬೇಕು ಅಂತ ಹೇಳಿ. ಇಲ್ಲಿ 6 ಮಂತ್ಸಲ್ಲಿ ಏನು ಮಾಡ್ಬೋದು ನೀವು, ಮತ್ತು 7 to 9 ಮಂತ್ಸಲ್ಲಿ ಪಾಪು ಹೇಗೆಲ್ಲ ರಿಯಾಕ್ಟ್ ಮಾಡುತ್ತೆ, ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ಕೊಟ್ಟಿರ್ತವೆ. ನಾನಂತೂ ಇದನ್ನು ಪೂರ್ತಿ ಕುತ್ಕೊಂಡು ಓದಿದ್ದೀನಿ. ಸೊ ಯಾವೆಲ್ಲ ಈ ಥರ ಪ್ರೆಗ್ನೆನ್ಸಿ ಟೈಮಲ್ಲಿ ಮಾಡಿಸಿರೋ ತಾಯಿ ಕಾರ್ಡನ್ನ ಕುತ್ಕೊಂಡು ಓದಿದ್ದೀರಾ? ಓದಿಲ್ಲ ಅಂದರೆ ಈಗಲೂ ಏನಾದರೂ ನೀವು ಸೇಫಾಗಿ ಇಟ್ಕೊಂಡಿದ್ರೆ ಒಂದು ಸಲ ಓದಿ ನೋಡಿ, ಚೆನ್ನಾಗಿದೆ ಒಂಥರ.
ಯಾವುದಾದ್ರೂ ಡಾಕ್ಯುಮೆಂಟಲ್ಲಿ ಈ ಥರ ಮಿಸ್ಟೇಕ್ ಇದೆಯಾ ಅಂತ ಹೇಳಿ ಈಗಲೇ ಫೈಂಡ್ ಔಟ್ ಮಾಡ್ಕೊಳ್ಳಿ. And thank you so much. ಇದೇ ರೀತಿ ವೀಡಿಯೋಗಳನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.